ಓ ಪ್ರಿಯತಮ, ಓಹೋ ಪ್ರಿಯತಮ, ಓ ಪ್ರಿಯತಮ, ಓಹೋ ಪ್ರಿಯತಮ, ಓ ಪ್ರಿಯತಮ, ಓಹೋ ಪ್ರಿಯತಮ, ಕೇಳದೆ ಕರೆ ನನ್ನೊಲವಿನ ಹೋದರೆ, ಕೇಳದೆ ಕರೆ ನನ್ನೊಲವಿನ ಹೋದರೆ, ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಯಾಸನೆ, ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಯಾಸನೆ. ಓ ಪ್ರಿಯತಮ, ಓಹೋ ಪ್ರಿಯತಮ,
ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ, ಒಲವಿನಲ್ಲಿ ನಮ್ಮೊಲವಿನಲ್ಲಿ ಮನವೂ ಆಡಿದೆ, ಒಲವಿನಲ್ಲಿ ನಮ್ಮೊಲವಿನಲ್ಲಿ ಮನವೂ ಆಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಕಾಮನ್
ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದ ಮಾಮ, ಕಾಮಶಾಸ್ತ್ರವ ಕೇಳುತ್ತ ನಿಂತನು ನಿಂತನು ಗಿಣಿರಾಮ. ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದ ಮಾಮ. ಕಾಮಶಾಸ್ತ್ರವ ಕೇಳುತ್ತ ನಿಂತಿದೆ ಈ ತನುಗಿಣಿ ರಾಮ. ಅಂತರಂಗ ಸಖನೇ ಬೇಗನೆ ಬಾದುರೇ. ಅಂತರಂಗ ಸಖನೇ ಬೇಗನೆ ಬಾದುರೇ. ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ. ದೇವಾ, ಕಾಯಿಸದೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ. ಓ ಪ್ರಿಯತಮ, ಓ ಪ್ರಿಯತಮ.
ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ, ಹೃದಯದ ತಾರೆಯೇ, ಶಶಿರೇಖಾ, ಅಂತರಂಗ ಸಖಿಯೇ, ಹೃದಯದ ತಾರೆಯೇ, ಕಾಯಿಸೆನು ನೋಯಿಸೆನು ನಲ್ಲೇ ನಿನ್ನನು, ಕಾಯಿಸೆನು ನೋಯಿಸೆನು ನಲ್ಲೇ ನಿನ್ನನು. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಶಶಿರೇಖಾ, ನಿಮ್ಮ ತಂದೆಯವರಾದ ಭರತ ದೇವನ ಅಪೇಕ್ಷೆಯಂತೆ ನಿನ್ನನ್ನು ನಮ್ಮ ದೊಡ್ಡಪ್ಪನವರ ಮಗನಾದ ಉತ್ತರ ಕುಮಾರನಿಗೆ ಕೊಡಲು ನಿಶ್ಚಯವಾಯಿತಂತೆ.
ಪ್ರಿಯತಮ, ಹ್ಮ್.
ಅದಕ್ಕೆ ನಿನ್ನ ಒಪ್ಪಿಗೆ ಇತ್ತೇನು?
ಹಾಗೆ ನಾನು ಆತನನ್ನು ವರಿಸಲು ಸಮ್ಮತಿಸಿಬಿಟ್ಟಿದ್ದರೆ ಈ ಶಶಿರೇಖೆಯು ಸಿಡಿನ ಮರ್ಯಾದ ಅಭಿಮನ್ಯುವಿಗೆ ಅರ್ಧಾಂಗಿ ಆಗುತ್ತಿದ್ದಳೆ ಹೇಳಿ ಪ್ರಿಯ.
ನನ್ನ ಪ್ರಶ್ನೆ ಅದಲ್ಲ ಶಶಿರೇಖಾ. ವಿವಾಹಕ್ಕೆ ಎಲ್ಲವೂ ಏರ್ಪಾಡು ಅಂದ ಬಳಿಕ ಗುರಿಯರ ಅನುಮತಿ ಹೊಂದಿದ್ದರೆ ಸಾಲದು, ವಯಸ್ಸಿಗೆ ಬಂದ ವಧುವರರ ಒಪ್ಪಿಗೆ ಇರಬೇಕು ತಾನೆ?
ಯಾವ ಹಿರಿಯರ ಒಪ್ಪಿಗೆಯು ಹೇಗಿದ್ದರೂ ಸರಿಯೇ. ಸದ್ಯ ಆ ಕೌರವರ ಸಂಬಂಧದಿಂದ ನನ್ನನ್ನು ಪಾರು ಮಾಡಿ ಪಾಂಡವರ ಸೊಸೆಯನ್ನಾಗಿಸಬೇಕೆಂದ ಪಣತೊಟ್ಟಿ ನಿಂತ ನನ್ನ ಚಿಕ್ಕಪ್ಪ ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ದೇವಿಯ ಸಹಾಯವೇ ತಾನೆ ನನ್ನ ನಿನ್ನ ವಿವಾಹಕ್ಕೆ ಶ್ರೀರಕ್ಷೆ.
ಆಹಾ ಆಹಾ
ಓಹೋ
ಆಹಾ ಆಹಾ ಲಾ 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 ಲಾ. ಶಶಿರೇಖಾ, ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ.
ದೇವ,
ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ.
ಆಹಾ,
ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ.
ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ ಬಂದು ನೀ ಎನ್ನ ಮನದಿ ನಿಂತೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ ಬಂದು ನೀ ಎನ್ನ ಮನದಿ ನಿಂತೆ. ಹೀಗೇಕೆ ನೀನು ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ. ಹೀಗೇಕೆ ನೀನು ಮಾಡಿದೆ, ಪ್ರೇಮ ಸಾಗರದಿ ನೋಡಿದೆ. ಪ್ರಿಯ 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 ಪ್ರಿಯ
ಪ್ರಿಯೇ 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 ಪ್ರಿಯೇ
ಪ್ರಿಯ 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 ಪ್ರಿಯ
ಪ್ರಿಯೇ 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 ಆಹಾ ಓಹೋ.
ಪ್ರಿಯ ಪ್ರಿಯ.
ಜನ್ಮ ನೂರು ಬರಲಿ ನಾನಿನ್ನ ಕಾಯುವೆ, ನೀನೆ ನನ್ನ ಪ್ರಾಣವೆಂದು ಜಗದಿ ಸಾರುವೆ. ಜನ್ಮ ನೂರು ಬರಲಿ ನಾನಿನ್ನ ಕಾಯುವೆ, ನೀನೆ ನನ್ನ ಪ್ರಾಣವೆಂದು ಜಗದಿ ಸಾರುವೆ. ಆ ಸ್ವರ್ಗದ ಹಂಗು ನಮಗಿನ್ನೇಕೆ, ನಗು ನಗುತ್ತಾ ನೀನಿರಲು ನನ್ನ ಜೊತೆಗೆ. ಆ ಸ್ವರ್ಗದ ಹಂಗು ನಮಗಿನ್ನೇಗೆ, ನಗು ನಗುತ್ತಾ ನೀನಿರಲು ನಮ್ಮ ಜೊತೆಗೆ.
ಪ್ರೀತಿ ಎಂದು ಹೀಗೆ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ. ಪ್ರೀತಿ ಎಂದು ಹೀಗೆ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ.
ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ. ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ. ಕರಿಮುಗಿಲನ್ನು ಕಂಡು ಕುಣಿವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿ ಕೋಗಿಲೆ ಆಡುವ ಹಾಗೆ. ಕರಿಮುಗಿಲನ್ನು ಕೊಂಡು ಕುಣಿವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿ ಕೋಗಿಲೆ ಆಡುವ ಹಾಗೆ. ಈ ನನ್ನ ಮನವು ಉಯ್ಯಾಲೆಯಾಗಿದೆ, ಉಯ್ಯಾಲೆ ಆಡಿ ಆಡಿ ತೇಲಿ ನಲಿದಿದೆ. ಈ ನನ್ನ ಮನವು ಉಯ್ಯಾಲೆಯಾಗಿದೆ, ಉಯ್ಯಾಲೆ ತೇಲಿ ತೇಲಿ ನಲಿದು ನಲಿದಿದೆ. ಮನಸ್ಸು ಒಂದೇ ಅಲ್ಲವೇ,
ನಮ್ಮ ಮನಸ್ಸು ಒಂದೇ ಅಲ್ಲವೇ, ಬೇರೆ ಚಿಂತೆ ನಮಗೆ ಇಲ್ಲವೇ.
ಒಂದು
ಪ್ರಿಯ, ನಮ್ಮ ಮನಸ್ಸು ಒಂದೇ ಅಲ್ಲವೇ, ಬೇರೆ ಚಿಂತೆ ನಮಗೆ ಇಲ್ಲವೇ.
ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಲವಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ.
ಆಹಾ,
ನೀನೇಕೆ ಹೀಗೆ ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ.
ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಬಲದಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ಹೀಗೆ ತೋರಿ ಆನಂದವನ್ನು ತಂದೆ, ಬಲದಿಂದ ನಗುತ್ತ ಬಂದು ನೀ ನನ್ನ ಮನದಿ ನಿಂತೆ. ಹೀಗೆ ಏಕೆ ನೀನು ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ. ಹೀಗೆ ಏಕೆ ನೀನು ಮಾಡಿದೆ, ಪ್ರೇಮ ಸಾಗರದಿ ದೂಡಿದೆ. ಪ್ರಿಯ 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 ಪ್ರಿಯ
ಪ್ರಿಯೆ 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 ಪ್ರಿಯೆ
ಪ್ರಿಯ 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 ಪ್ರಿಯ
ಪ್ರಿಯೆ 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 ಆಹಾ ಓಹೋ ಲಾಲಾ ಲಾ ಆ ಶಶಿರೇಖಾ, ನೀನು ಕೊಂಡಾಡಬೇಕಾಗಿರುವುದು ಮಾವ ಶ್ರೀಕೃಷ್ಣ ಮತ್ತು ಅತ್ತೆ ರುಕ್ಮಿಣಿ ದೇವಿಯನ್ನು ಮಾತ್ರವಲ್ಲ, ನಮ್ಮ ದೊಡ್ಡಪ್ಪನವರ ಮಗನಾದ ಘಟೋದ್ಗಜನ ಸಾಹಸವನ್ನು ನೀನು ಸ್ಮರಿಸಲೇಬೇಕು.
ಪ್ರಿಯ ಪ್ರಿಯ ಪ್ರಿಯ. ಆಹಾ, ಆ ಕಾರಣವೇನಿರಲಿ, ಇಲ್ಲಿ ಬನ್ನಿ ಸ್ವಾಮಿ, ಕುಳಿತುಕೊಳ್ಳಿ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕೋನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ಮುನ್ನೀತರುವಲ್ಲೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಸಪ್ತ ಸ್ವರಗಳ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ.
ಪ್ರಿಯಾ.
ಸಪ್ತ ಸ್ವರಗಳ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಶಶಿರೇಖಾ, ಪ್ರಿಯತಮೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ದೇವಾ, ಪ್ರಿಯತಮ,
ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ನಲಿದಿವೆ ಸುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ, ನಲಿದಿವೆ ಸುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಶಶಿರೇಖಾ, ಪ್ರಿಯತಮೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನಗುವಲ್ಲೇ.
ಪ್ರಿಯತಮ, ಪ್ರಾಣೇಶ್ವರ,
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿ, ಭೂಲೋಕ ಸುಂದರಿಯೇ. ಏನನ್ನು ಮಾಡುತ್ತಿರುವೆ ಶಶಿರೇಖಾ?
ಪ್ರಾಣೇಶ್ವರ, ಸೇವಿಸುವ ಪ್ರತಿಯೊಂದು ಪದಾರ್ಥದ ಮೇಲೂ ತಿನ್ನುವವನ ಹೆಸರುಗಳನ್ನು ಆ ಭಗವಂತರುಗಳು ಬರೆದಿರುತ್ತಾರೆ. ಹಾಗೆ ಈ ಅಭಿಮನ್ಯು, ಶಶಿರೇಖೆ, ಉತ್ತರ ಇವರ ಸಂಬಂಧವು ಹೀಗೆ ಜರುಗಬೇಕೆಂದು ರಚಿಸಿರಬಾರದೇಕೆ?
ಶಶಿರೇಖಾ, ನಿನ್ನನ್ನು ಮತ್ತು ಆ ಉತ್ತರೆಯನ್ನು ನನ್ನ ಭಾಗದ ಎರಡು ಕಣ್ಗಳಂತೆ ನೋಡಿಕೊಳ್ಳುವೆನು.
ನಿಜವೇ ಸ್ವಾಮಿ?
ಹೌದು ಉತ್ತರ.
ಸತ್ಯವಾಗಿಯೂ.
ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಶಶಿರೇಖಾ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ. ಆ ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚಲುವ ಚಂದ್ರಿಕೆ. ನಿನ್ನ ನಡುವೆ ಹೂವಳ್ಳಿಯ ತೋಟವೇನೆ, ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ. ನಿನ್ನ ನಡುವೆ ಹೂವಳ್ಳಿಯ ತೋಟವೇನೆ, ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ. ಸಾರಂಗಕ್ಕೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ದೈವ ತಂದ ವರವೋ ಪೂಜೆಯ ಫಲವೋ, ದೈವ ತಂದ ವರವೋ ಪೂಜೆಯ ಫಲವೋ, ನನ್ನ ಒಳಗೆ
ಆಹಾ.
ನನ್ನಲ್ಲಿ ನೂರಾರು ಆಸೆಯ ತಂದೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನವಳೇನೆ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ, ಆ ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಉತ್ತರ ಆ ರವಿ ಜಾರಿದ ಬಾ ಶಶಿ ಮೂಡಿದ ಹುಣ್ಣಿಮೆ ರಾತ್ರಿಯ ಕಾಣಲು ಬಂದೆ, ತಣ್ಣನೆ ಹಾಲಿನ ಬೆಳಕಲಿ ಮಿಂದೆ, ವಿರಹದಿ ಬಂದೆ ಗೆಳತಿ ಯಾರೇ ಎಂದೇ, ನೀ ಸೇರೆ ನನ್ನ ಹಿಂದೆ.
ದೇವಾ,
ಆ ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಮೂಗಂದ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ. ಆ ಓ ಆ ಆ ನಾಗ ಸಂಪಿಗೆಯ ಬಾ ಮುಡಿಯುವ, ತಾಳೆ ಹೂವು ಮೆತ್ತೆಯಲ್ಲಿ ಹೊರಳಾಡುವ. ಆ ನಾಗ ಸಂಪಿಗೆಯ ಬಾ ಮುಡಿಯುವ, ತಾಳೆ ಹೂವು ಮೆತ್ತೆಯಲ್ಲಿ ಹೊರಳಾಡುವ, ಗುಹೆಯೇರಿ ಗುಹೆಯಲ್ಲಿ ಒಂದಾಗುವ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಸಂಗಾತಿಯೇ ಸಂಗಾತಿ ಉಯ್ಯಾಲೆ ಬಾ ಆಡುವ. ರವಿ ಜಾರಿದ ಬಾ ಶಶಿ ಮೂಡಿದ, ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಮೂಗಂದ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ. ಆ ಓ ಆ.
ಆನಾದ ಸಂಪಿಗೆಯ ಬಾಮುಡಿಯುವ ತಾಳಿ ಗುಹೆಯಲ್ಲಿ ಓಲಾಡುವ ಪ್ರಿಯ ಆನಾದ ಸಂಗೀತ ಬಾವುಣಿಯುವ ತಾಳಿರುವ ಮುಖೆಯಲ್ಲಿ ಓಲಾಡುವ ಗುಹೆಯಲ್ಲಿ ಒಂದಾಗುವ ನೆರೆಯೇರಿ ಗುಹೆಯಲ್ಲಿ ಒಂದಾಗುವ ಸಂಗಾತಿ ಸಂಗಾತಿ ನೀನಾಗಿ ಆಡೋಣ ಬಾ. ಪ್ರಿಯ, ಬೇಸರವಾಗುತ್ತಿರುವುದು ನಿಜವಾಗಿಯೂ?
ಶಶಿರೇಖಾ, ಇಲ್ಲವಲ್ಲ, ನಿಜವಾಗಿಲ್ಲ,
ಮತ್ತೆ ನಿಮ್ಮ ಮುಖ ಯಾಕಿರುವುದು?
ಏನಿಲ್ಲ.
ಆ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಹೇಗಲ್ಲ, ತಂಗಾಳಿ ಬೀಸಿ ಬಂತು ಹೇಗಲ್ಲ.
ಆ ಓ.